ನೀವು ಇಂಗ್ಲಿಷ್ ಮಾತನಾಡಲು ಕಲಿಯಬೇಕೇ? ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ? ಹಾಗಂದರೆ ಇಂತಹ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರಂತ ಕಲಿಯಬೇಕು. ಇಂತಹ ಶಬ್ದಗಳನ್ನು ಕಲಿತರೆ ನೀವು ಓದಲು ಮತ್ತು ಮಾತನಾಡಲು ತುಂಬಾ ಸರಳವಾಗಿ ಕಲಿಯುತ್ತೀರಿ. ಮತ್ತು ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳಲ್ಲಿ ಇಂತಹ ಬಹಳಷ್ಟು ಶಬ್ದಗಳಿವೆ, ನೋಡಿ ಮತ್ತು ಇಂಗ್ಲಿಷ್ ಕಲಿಯಿರಿ. ಪರಂಪರೆ, ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಹೆರಿಟೇಜ್, ಹೆರಿಟೇಜ್.
ಅವಳು.
She, she.
ಇಲ್ಲಿ.
Here, here.
ನಾಯಕ.
Hero, hero.
ಸ್ವತಃ.
Herself, herself.
ನಮಸ್ತೆ.
Hi, hi.
ಅಡಗಿಸು.
Hide, hide.
ಹೆಚ್ಚಿನ.
High, high.
ಹೆಚ್ಚು.
Highly, highly.
ಹೆದ್ದಾರಿಗೆ ಇಂಗ್ಲಿಷ್ನಲ್ಲಿ ಏನಂತಾರೆ?
ಏನಂತಾರಂದರೆ ಹೈವೇ, ಹೈವೇ.
ಬೆಟ್ಟ.
Hill, hill.
ಅವನನ್ನು.
Him, him.
ಸೊಂಟ.
Hip, hip.
ಇತಿಹಾಸಕಾರ.
Historian, historian.
ಐತಿಹಾಸಿಕ.
Historic, historic.
ಇತಿಹಾಸ.
History, history.
ಹಿಡಿದುಕೊಳ್ಳಿ.
Hold, hold.
ರಂಧ್ರ.
Hole, hole.
ರಜೆ.
Holiday, holiday.
Pavitra.
Holy, holy.
ಮನೆ.
Home, home.
ಮನೆಯಿಲ್ಲದವರು.
Homeless, homeless.
ಪ್ರಾಮಾಣಿಕ.
Honest, honest.
ಜೇನು.
Honey, honey.
Diganta.
Horizon, horizon.
ಕುದುರೆ.
Horse, horse.
ಆಸ್ಪತ್ರೆ.
Hospital, hospital.
ಈ ರೀತಿ ವಿಡಿಯೋ ಬೇಕೆಂದರೆ
ಸಬ್ಸ್ಕ್ರೈಬ್ ಮಾಡಿ.